ಆ ಕೋರ್ಟ್ ಕೇಸ್ ಏನಾಯ್ತು? ಅಲ್ಲ, ನೀವು ತಾನೇ ಹೇಳ್ಬೇಕು. ವ್ಯಾಜ್ಯ ಮಾಡ್ಕೊಂಡು
ಫುಲ್ ಫ್ರೀ ಆಗವ್ರೆ.
ತನ್ವೀರ್ ಸೇಠ್ ಅವ್ರದ್ದು ಗುದ್ಲಿ ಪೂಜೆ ತೆಗಿತಾ ಇದ್ದೀನಿ. ಅದೇ ಅದಕ್ಕೆ ಡಾಕ್ಟರ್ ರಾಜ್ಕುಮಾರ್ ಅವ್ರದ್ದು.
ಎಲ್ಲ ನಾನು ನೋಡ್ದಂಗಿತ್ತು ಅದಕ್ಕೆ. ಇದ್ರು ಬರೀ ಮಂಜು ಅಂತಿರಲ್ಲ.
ಓಂ ದೀಪಂ ದರ್ಶಯಾಮಿ. ಓಂ ಗಜಾನನಂ ಭೂತಗಣಾಧಿಸೇವಿತಂ ಕಪಿತ್ತಜಂ ಮಹಾಭಕ್ಷಿತಂ ನಮಾಮಿ ವಿಘ್ನ ವಿನಾಶಕಂ ಪಾದಪಂಕಜಂ ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಾ ನಿರ್ವಿಘ್ನಂ ಮಹಾಗಣಪತಿ ದೇವತೋ ದೇವತಾಭ್ಯೋ. ಓಂ ಮಹಾಗಣಪತಿ ಪಾದೋದಕಂ ಹಾರಿದ್ರಾಚೂರ್ಣಂ ಸಮರ್ಪಯಾಮಿ. ಹಾರಿದ್ರಾಚೂರ್ಣಾನಂತರೇ ಶ್ರೀಚೂರ್ಣಂ ಸಮರ್ಪಯಾಮಿ. ಶ್ರೀಚೂರ್ಣಾನಂತರೇ ನಾನಾವಿಧ ಪರಿಮಳ ಪುಷ್ಪಂ ಸಮರ್ಪಯಾಮಿ.
ಗೌರ್ಮೆಂಟ್ ಇದ್ರ ತಿಮ್ಮ, ಡಾಕ್ಟರ್ ತಿಮ್ಮಯ್ಯ ಇದ್ದಾರಲ್ಲ. ಇರಿ ಇರಿ.
ಮಹೇಶಣ್ಣ ನೀ ಹೊಡೆಯೋಣ.
ಇರಿ.
ಮಹೇಶಣ್ಣ ಹೊಡೆದ್ಬಿಟ್ರೆ ಎಲ್ಲಾರು ಇಡೀ ಫುಲ್ ಈ ಕಡೆ ಭಾಗ ಹೊಡೆದಂಗೆ.
ಪುರೋಹಿತ್ರ, ಒಂಚೂರು ಈ ಕಡೆ ಹಿಂದೆ ಬನ್ನಿ. ಪುರೋಹಿತ್ರೆ, ಸ್ವಲ್ಪ ಹಿಂದೆ ಬನ್ನಿ.
ಇಲ್ಲ, ಮಹೇಶಣ್ಣ ಹೊಡೆದ್ರೆ ಶ್ರೀಕಂಠ ಮೂರ್ತಿ ಹೊಡೆದಂಗೆ.
ಈಗ ಸಾಹೇಬ್ರು ಹೊಡಿಬೇಕು.
ಇಟ್ಕೊಳ್ಳಿ ಸರ್ ನೀವು.
ಅದು ಶಿವಶಂಕರ, ಮಹೇಶ
ಮುಂದಕ್ಕೆ ಹೋಗ್ಬಿಡಿ.
ಅಯ್ಯಯ್ಯೋ,
ಹೊಡೀರಿ.
ಬಫ್ನಾನ್ ಸೌಂಡ್ ಇವಾಗ ಬತ್ತಾಯ್ತಲ್ಲ.
ಮಹೇಶ್.
ದುಡ್ಡಿನ ಸೌಂಡ್ ಬತ್ತಾಯ್ತಲ್ಲ.
2, 3, 4 ಆಯ್ತು.
ನನಗೆ ಇಂಜಿನಿಯರ್ ಫುಲ್ ಅಗರೇ ಬಿಟ್ಟ.
ಸ್ವಾಮಿ ನಿಮಿಷ ಒಂಚೂರು.
ಮಾಮ.
ಓಕೆ.
ಈ ಕಡೆ ಬನ್ರಿ ನೀವು. ನೋಡಪ್ಪ ಈಗ ಸಾಹೇಬ್ರದು.
ಇತರ
ಓಂ ಸರ್ವ.
ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ತ್ರಂಬಕೆ ಶಿವೆ.
ಎಲ್ಲ ಹಿತರಕ್ಷಣಾ ಸಮಿತಿ ಇವತ್ತು ಇಲ್ಲೇ ಐತೆ.
ಎಲ್ಲ ಇದೆ ಸರ್ ಇವತ್ತು. ಮಹೇಶ್ ಸಾಹೇಬ್ರು ಬಂದ್ಮೇಲೆ ಎಲ್ಲರೂ ಬಂದಾಗ ಆಗೋಯ್ತು.
ಅರ್ಶಿನ ಕುಂಕುಮ ಹಾಕಿ.
ಬನ್ನಿ ಸರ್, ಕೊಡಿ.
ಪುಷ್ಪ ಶ್ರೀಮಂತರಿದ್ರೆ ಯಾರಾದ್ರು ಚಿಲ್ಲರೆ ಇದ್ರೆ ಹಾಕ್ರಪ್ಪ. ಇದ್ರೆ ಹಾಕಿ.
ಅವ್ರಿಗೆ ಇನ್ ಮಿಕ್ಕಿದ್ದು ಇನ್ನೊಂದು ತಂದ್ಬಿಡಿ.
ರಿಂಗ್ ರೋಡಿಗೆ ಹೋಗಲ್ವ ಸರ್? ಆ ರೋಡಲ್ಲಿ ಅದೇನು ಸುಲ್ತಾನೆ ಇರೋದು. ಏನು ಇದೆ? ನಾವು ಹಾಕೋ ಗಂಟು ಆಮೇಲೆ ಬಿಡಿಸ್ಕೊಳಕ್ಕೂ ಆಗಲ್ಲ.
ಜೋಪಾನ ಆಮೇಲೆ.
ಪಾಷಾಬಾಯಿ.
ಇಲ್ಲೇ ಇದೆ.
ಸರ್ ಇವ್ರೊಂದ್ ಸ್ವಲ್ಪ
ಏ ಹಿಂದೆ ಬರ್ರಿ.
ಏ, ಸದಸ್ಯರು.
ಹಾಕಿ ಇಂದ್ರಕ್ಕ ಅವ್ರಿಗೆ, ಇಂದ್ರಕ್ಕ ಅವರು.
ನೀವು ಕೇಳುವಷ್ಟು ನಾವು ಎಷ್ಟು ಪ್ರಯತ್ನ ಆಗುತ್ತೆ ಅದು ಮಾಡೋಣ. ಆದರೆ ಮೂಲತಃ ನಿಮ್ಮ ಎಲ್ಲ ಬಡಾವಣೆಗಳಿಗೆ ಒಳಚರಂಡಿಯ ವ್ಯವಸ್ಥೆ ಎಲ್ಲೂ ಇಲ್ಲ. ಇದು ನಾನು ಕಳೆದ ಬಾರಿನೂ ನಾನು ಹೇಳಿದ್ದೆ. ನಿರಂತರವಾಗಿ ನಾನು ನನ್ನ ಪ್ರಯತ್ನ ಇದರ ಹಿಂದೆ ಮಾಡ್ತಾನೆ ಇದ್ದೇನೆ. ಅಂಚ ಭಾಗದಲ್ಲಿ ನಾವು ಒಂದು ಶುದ್ಧೀಕರಣ ಘಟಕ ಮಾಡಬೇಕು. ಇದಕ್ಕೆ ಕೊಳವೆ ಮಾರ್ಗಗಳನ್ನ ಹಾಕ್ಕೊಂಡು ನಾನು ಇದನ್ನು ಸ್ವಲ್ಪ ಶಕ್ತಿ ಸಿಕ್ಕುವಂಥದ್ದಕ್ಕೆ KR ಕ್ಷೇತ್ರ ಆಗಿರ್ಬೋದು, ನಮ್ಮ ವರುಣ ಕ್ಷೇತ್ರ ಆಗಿರ್ಬೋದು, ಚಾಮುಂಡೇಶ್ವರಿ ಕ್ಷೇತ್ರ ಆಗಿರ್ಬೋದು, ನರಸಿಂಹರಾಜ ಕ್ಷೇತ್ರ ಆಗಿರ್ಬೋದು, ಈ 4 ಕ್ಷೇತ್ರಗಳನ್ನು ಒಳಗೊಂಡಂತೆ, ಯಾಕಂದರೆ ಆಲ್ನಡಿ ಬಡಾವಣೆ ಆಗಿರ್ಬೋದು, ಪೊಲೀಸ್ ಲೇಔಟ್ ಆಗಿರ್ಬೋದು, ನಂದಿನಿ ಲೇಔಟ್ ಆಗಿರ್ಬೋದು, ಈ ಕಡೆಗೆ ನಿಮ್ಮ ಏನೋ ಮಾನಸಿ ಲೇಔಟ್ ಆಗಿರ್ಬೋದು, ಇದೆಲ್ಲ ಸೇರಿಸಿ 4-5 ಕ್ಷೇತ್ರಗಳ ಹೆಸರು ಹಾಕಿ ಇದನ್ನು ಪ್ರಭಾವ ಬೀರುವಂಥ ಪ್ರಯತ್ನ ನಾನು ಮಾಡ್ತಾ ಇದ್ದೀನಿ. ಇದಕ್ಕೆ ನಾವು ಈಗ ಹಾಕ್ಕೊಂಡಿರುವಂಥ ಒಂದು ಎಸ್ಟಿಮೇಟ್ ಪ್ರಕಾರ ಹೆಚ್ಚು ಕಮ್ಮಿ 63 ಕೋಟಿ 73 ಕೋಟಿಗೆ ನಾವು ಪ್ರಸ್ತಾವನೆಯನ್ನ ಸಿದ್ಧ ಮಾಡಿ ಸರ್ಕಾರ ಕಳಿಸ್ತೀವಿ. ಅದಾಗ್ಬಿಟ್ರೆ ಆವಾಗ ಈ ಬಡಾವಣೆಗೆ ಇವತ್ತೇನು ಎಲ್ಲಿ ಗುಂಡಿ ತೋಡಿದ್ರು ನಿಮ್ಗೆ ಬರ್ತಾ ಇರುವಂಥದ್ದು ಶುದ್ಧ ನೀರಲ್ಲ, ಅದು ಕೊಳಚೆ ನೀರು ಎಲ್ಲ ನೀವು ಬಿಟ್ಬಿಟ್ಟಿದ್ದೀರ. ನಿಮ್ಮಿಂದ ಬೇರೆಯವ್ರಿಗೆ ಯಾರು ತೊಂದರೆ ಆಗ್ತಾ ಇದೆ ಅಂತಲೂ ಯಾರು ತಿರುಗಿ ನೋಡ್ತಾ ಇಲ್ಲ.
ರೈತರ ಹೊಲಕ್ಕೆ ಅಥವಾ ಸಾರ್ವಜನಿಕರು ಬದುಕಿರುವಂತಹ ಜಾಗಕ್ಕೆ ಇದು ಹರಿತಾ ಹೋಗ್ತಾ ಇದೆ. ಇದನ್ನ ನಾವು ಸರಿಪಡಿಸುವಂಥದಕ್ಕೆ ಈಗಾಗಲೇ ಒಂದು ದೊಡ್ಡ ಹೆಜ್ಜೆಯನ್ನು ನಾವು ಹಾಕ್ಬಿಟ್ಟಿದ್ದೀವಿ. ಕಳೆದ ಬಾರಿ ಚುನಾವಣೆ ಸಂದರ್ಭದಲ್ಲೂ ನೀವು ಕೇಳೋಕ್ಕಿಂತ ಮುಂಚೆ ನಾನೇ ಹೇಳ್ಬಿಟ್ಟೆ, ಈ ಭಾಗದಲ್ಲಿ ಏನೇನು ಸಮಸ್ಯೆಗಳಿದೆ, ಯಾಕಂದರೆ ನೀವು ಕೇಳೋಕ್ಕೆ ಹಿಂದೆ ಮುಂದೆ ನೋಡ್ಬೋದು ಅಥವಾ ನಿಮ್ಗೆ ತೊಂದರೆ ಆದಾಗ ಮಾತ್ರ ನೀವು ಕೇಳ್ಬೋದು. ಆದರೆ ಈ ಭಾಗಕ್ಕೆ ಏನಾಗಬೇಕು ಅದನ್ನು ನಾನು ಅಧ್ಯಯನ ಮಾಡಿಸಿ ಈಗಾಗಲೇ ಸಿದ್ಧತೆ ಮಾಡ್ಕೊಂಡು ಕೆಲಸ ಮಾಡ್ತಾ ಇದ್ದೀನಿ. ಈ ಕಾರಣಕ್ಕಾಗಿ ನಮಗೆ ಇವತ್ತು ವಿದ್ಯಾಶಂಕರ್ ಬಡಾವಣೆದು ಎಲ್ಲಿವರೆಗೂ ಅಭಿವೃದ್ಧಿ ಆಗಿದೆ ಅದು ಒಂದನೇ ಹಂತ ಅಂತ ಹೇಳಿ ನಾವು ಈಗಾಗಲೇ ನಗರ ಪಾಲಿಕೆಗೆ ಸೇರಿಸಿದ್ದೀವಿ. ಎರಡನೇ ಹಂತವಾಗಿ ಏನು ಇವತ್ತು ವ್ಯಾಜ್ಯ ಆಗಿದೆ, ನ್ಯಾಯಾಲಯದಲ್ಲಿ ದಾವೆ ಹೂಡಿ ಇದಾಗಿರೋದ್ರಿಂದ ಅದು ಇತ್ಯರ್ಥ ಆಗದೆ ನಾವು ಏನೇನು ಮಾಡೋಕ್ಕಾಗಲ್ಲ. ಒಂದು ರಸ್ತೆ ವಿಚಾರದಲ್ಲಿ ಈಗಾಗಲೇ ಅವ್ರು ಹೇಳಿದ್ರು, ನಮ್ಮ ಭಾಗಕ್ಕೆ ಏನು ಸಿಗುತ್ತೋ ಆ ಕಡೆ ಮತ್ತು ಈ ಕಡೆಗೆ ನಾವು ರಸ್ತೆ ಮಾಡ್ಬಿಟ್ವಿ, ಮಧ್ಯದಲ್ಲಿ ವ್ಯಾಜ್ಯ ಇದೆ, ಅಲ್ಲೂ ನಾವು ಮಾಡೋಕ್ಕಾಗಲ್ಲ. ಇದು ಆಗ್ಬಿಟ್ರೆ ವಿದ್ಯಾಶಂಕರ್ ಬಡಾವಣೆ ವ್ಯಾಜ್ಯ ಮುಕ್ತವಾಗಿ ನಮ್ಮ ಕೈಗೆ ಬಂದರೆ ನಿಮಗೆ ಮಾದೇಪುರ ರಸ್ತೆಯಿಂದ ಬನ್ನೂರು ರಸ್ತೆಗೆ ಮತ್ತೊಂದು ಪರ್ಯಾಯವಾದಂತಹ ರಸ್ತೆ, ರಾಜ್ಕುಮಾರ್ ರಸ್ತೆಗೆ ಪರ್ಯಾಯವಾಗಿ ಮತ್ತೊಂದು ರಸ್ತೆ ನಾವು ಮಾಡುವಂಥದ್ದಕ್ಕೆ ಅವಕಾಶ ಇದೆ.
ಅದೇನು ಏನು ಹೇಳ್ತಾರೆ?
ಅದಾದಾಗ ನಮ್ಗೇನಾಗುತ್ತೆ, ನಮ್ಮ ಮೇಲೆ ಏನು ಒತ್ತಡ ಇದೆ ಆ ಒತ್ತಡ ಸ್ವಲ್ಪ ಕಮ್ಮಿ ಮಾಡ್ಕೊಳ್ಳೋಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಇವತ್ತೇನು ನನಗೆ ಅನೇಕ ದೂರುಗಳನ್ನ ಸಾರ್ವಜನಿಕವಾಗಿ ಈ ಥರ
ಮನವಿ
ಸರ್, ಪಾರ್ಕ್ ಬಗ್ಗೆ ಒಂದು ಹೇಳಿ ಸರ್.
ದೂರ ಅದು ಮನವಿಯಲ್ಲಿ ಏನಿಲ್ಲ, ಏತೆ ಏನು ದೂರುಗಳು ಮತ್ತು ಮನವಿಗಳು ಕೊಟ್ಟಿದ್ದೀರಾ ಅದು ಒಂದೇ ಕಡೆಗೆ ಟೈಪ್ ಮಾಡಿ ಬೇರೆ ಬೇರೆ ಲೆಟರ್ನಲ್ಲಿ ಟೈಪ್ ಮಾಡಿದ್ದೀರಾ.
ಸರ್ ಸರ್ ಪಾರ್ಕ್ ಬಗ್ಗೆ ಹೇಳಿ.
ಎಲ್ಲ ಜಗದೀಶ್ ಬಾಯಲ್ಲಿ ನಮ್ಗೆ ಇವ್ರು ಹೇಳ್ಬಿಟ್ರು ಮಾಡ್ಬಿಟ್ರು. Cut and paste.
ಅದೇನೇ ಆಗಿರ್ಲಿ, ಲೋಪ ಅಂತ ನಾನು ಹೇಳಲ್ಲ. ನನ್ನ ಗಮನಕ್ಕೆ ತರುವಂತ ಪ್ರಯತ್ನ ನಾನಾ ಭಾಗದಿಂದ, ನಾನಾ ಸಂಸ್ಥೆಗಳಿಂದ, ನಾನಾ ಬಡಾವಣೆಗಳಿಂದ ಒಂದೇ ರೀತಿಯಲ್ಲಿ ಮಾಡಿಕೊಟ್ಟಿದ್ದೀರ. ಅದನ್ನ ಪರಿಗಣಿಸಿ ನಿಮ್ಗೆ
ಎಲ್ಲ ಒಕ್ಕೊರಲ ಅಭಿಪ್ರಾಯನ ಒಂದು ಸಂಗ್ರಹಿಸಿ ಒಟ್ಟಿಗೆ ಕೊಟ್ಟಿರೋದಣ್ಣ ಅದು.
ನೀನು ಒಬ್ಬನೇ ಕೊಟ್ಟಿರೋದು,
ಎಲ್ಲರನ್ನೂ ಪರ್ಮಿಷನ್ ತಗೊಂಡು.
ಎಲ್ಲರ ತಲೆ ಒಳಗೆ ಒಂದೇ ಐಡಿಯಾ ತುಂಬಿರ ಸರ್.
ಅದನ್ನ ಖಂಡಿತವಾಗಿ ಸ್ಪಂದಿಸ್ತೀನಿ. ಯಾಕಂದ್ರೆ ರಾಜ್ಕುಮಾರ್ ರಸ್ತೆ ವಿಚಾರದಲ್ಲಿ ನಾನು ಏನು ಹೇಳಿದ್ದೀನಿ, ಬಹುಶಃ ಈ ತಿಂಗಳ ಕೊನೆಯಲ್ಲಿ ಒಂದು ರಿಲೀಫ್ ಸಿಕ್ಕುತ್ತೆ.
ಈಗಾಗಲೇ ಆಗಿದೆ, ರಿಲೀಫ್ ಸಿಗುತ್ತೆ.
ನಾವು ಇದನ್ನು ಮಾಡಿಕೊಡುವಂಥದ್ದಕ್ಕೆ ಮುಂದಾಗ್ತೀವಿ, ಖಂಡಿತವಾಗಿ ಸ್ಪಂದಿಸ್ತೀನಿ. ಇದು ಬಿಟ್ಟು ಸಾರ್ವಜನಿಕ ಉದ್ದೇಶಕ್ಕಾಗಿ ನಾವು ಮೀಸಲಿಟ್ಟಿರುವಂಥ ಜಾಗಗಳು ಪಾರ್ಕ್ ಆಗಿರ್ಬೋದು ಅಥವಾ ನಾವು CA ನಿವೇಶಗಳಾಗಿರ್ಬೋದು, ಅದಕ್ಕೆ ಒಂದು ಉದ್ದೇಶ ಇದೆ. ಆ ಉದ್ದೇಶಕ್ಕೆ ತಕ್ಕಂತೆ ನಡ್ಕೋಬೇಕು. ಈಗ ನೀವು ಹೇಳ್ತಿರುವಂಥದ್ದು ರಾಜೇಂದ್ರ ಸ್ವಾಮಿ ಪಾರ್ಕ ಅಥವಾ ಶಿವರಾಜ್
35 ವಾರ್ಡ್ ರಾಜೇಂದ್ರ
ರಾಜೇಂದ್ರ ಬುದ್ಧಿಯವ್ರ ಪಾರ್ಕ್
ಬುದ್ಧಿಯರ್ ಪಾರ್ಕ್ ಈ ಕಡೆಗೆ
ಪಾರ್ಕು 35ಕ್ಕೆ ಸೇರಿದೆ ಅದು ನಮ್ದು. ಅವರು 36ಕ್ಕೆ ಬರ್ತಾರೆ
ಅದು ಯಾರು?
ಅದು ನನಗೆ ಎಲ್ಲರಿಗೂ ಕನ್ಫ್ಯೂಷನ್ ಇದೆ.
ಎಲ್ಲ.
ನೀವು ದಯವಿಟ್ಟು ವಾರ್ಡ್ ಸಂಖ್ಯೆ ಮೇಲೆ ಬೇರೆ ಬೇರೆ ಆಗ್ಬೇಡಿ. ಕ್ಷೇತ್ರ ಬಂದಾಗ ನೀವೆಲ್ಲರೂ ನನ್ನವರೇ, ನರಸಿಂಹರಾಜ ಕ್ಷೇತ್ರಕ್ಕೆ ಸೇರಿದವರು.
ಯಾಕಂದ್ರೆ
ಸರಿ, ಅದನ್ನ ಏನು ಇವತ್ತು ಬೀಗ ಹಾಕಿದ್ದಾರೆ, ಅಲ್ಲಿಗೆ ಯಾರಿಗೂ ಸಾರ್ವಜನಿಕರಿಗೆ ಬಿಡ್ತಾ ಇಲ್ಲ ಅಂತ ಹೇಳ್ತಾ ಇದ್ದೀರಾ.
ಹೌದೌದು,
ನಾನು ಈ ಕೂಡಲೇ ಹರ್ಷ ಹರ್ಷ
ಇಂಪಾರ್ಟೆಂಟ್
ಹರ್ಷ ನಮ್ಮ ADHಗೆ ಕರೆದ್ಬಿಟ್ಟು ನಮ್ಮ ರಾಜೇಂದ್ರ ಸ್ವಾಮಿ ಪಾರ್ಕ್ ಇದೆಯಲ್ಲ ಮೇನ್ ರೋಡಲ್ಲಿ ಲೆಫ್ಟ್ ಸೈಡು, ಅದು ಯಾರೋ ಬೀಗ ಹಾಕೊಂಡಿಯಾರಂಥದ್ದು.
ಈ ಮೇನ್ ರೋಡಲ್ಲಿ ಆ ಕಾರ್ನರ್ ಚಿಕ್ಕದು
ಅದು ಓಪನ್ ಮಾಡಿದ್ರೆ ಮೇಂಟೆನೆನ್ಸ್ ಥರ ಮಾಡ್ಬೇಕು.
ಸಾರ್ವಜನಿಕರಿಗೆ ಮುಕ್ತವಾಗಿ ಹಾಕ್ಬೇಕು, ಮತ್ತೆ ಅದು ಸ್ವಲ್ಪ ಮೇಂಟೈನ್ ಮಾಡೋಕ್ಕೆ ಅದು ಏನು ಮಾಡ್ತಾರೆ ನೋಡಿ.
ಬೀಗ ಹಾಕೊಂಡಿರೋದು ಕಾರ್ಪೊರೇಷನ್ ಅಲ್ಲ, ಅದನ್ನೇ ಹೇಳ್ಬಿಡ್ತೀನಿ ಗಮನದಲ್ಲಿ.
ಹ್ಞೂ
ಬೀಗ ಹಾಕೊಂಡಿರೋದು ಕಾರ್ಪೊರೇಷನ್ ಅಲ್ಲ, ಬೀಗ ಹಾಕೊಂಡಿರೋದು ನಮ್ಮ ಸಂಸ್ಥೆ. ಏನಕ್ಕೆ ಅಂತ ಹೇಳಿದ್ರೆ ನುಗ್ಗಿ ಹಾಳು ಮಾಡ್ತಾರೆ ಅನ್ನೋದಕ್ಕೋಸ್ಕರ ಲಾಕ್ ಮಾಡಿಟ್ಟಿರೋದು ಸಾರ್ವಜನಿಕ. ಅದನ್ನು ಕೇಳಿರೋದು ಅವರು, ನಮ್ಮ ರಿಕ್ವೆಸ್ಟ್ ಮಾಡಿರೋದು. ಅಲ್ಲಿ ಲೈಟ್ ಇಲ್ಲ, ಲೈಟ್ ಬರ್ತಾ ಇಲ್ಲ, ಯಾವುದೇ ಒಳಗಡೆಗೆ ಹೋಗೋಕ್ಕಾಗಲ್ಲ.
ನೀವು ಹೇಳಿ ಮಾಡಿಸ್ಬೋದಲ್ರಿ.
ಕೇಳಿ ಸರ್, ಅದನ್ನು ಆಲ್ರೆಡಿ ಕಾರ್ಪೊರೇಷನ್ಗೆ ಹೇಳಿ ಆಯಿತಾ, ಆ ಕೇಬಲ್ನ ಹೊಸದಾಗಿ ಚೇಂಜ್ ಮಾಡಿ ಅಂತ ಹೇಳ್ಬಿಟ್ಟು ಕೊಟ್ಟಿದ್ದೇವೆ. ತಾವು ಲೆಟ್ರ್ ಕೊಟ್ಟಿದ್ದೀರಿ, ಲೆಟ್ರ್ ಕೊಟ್ಟಿರೋದಕ್ಕೆ ಆಲ್ರೆಡಿ ಅದು ಪ್ರೊಸೆಸ್ ಆಗ್ತಾ ಇದೆ ಆಯಿತಾ ಅಣ್ಣ. ಅದ್ರದ್ದು ಇಷ್ಟೇ ಆಗ್ಬೇಕಾಗಿರೋದು.
ಹ್ಞೂ ಹ್ಞೂ
ಏನಕ್ಕೆ ಬೀಗ ಹಾಕಿಟ್ಕೊಂಡಿದ್ದಾರೆ ಅಂತ ಹೇಳಿದ್ರೆ 2-3 ಸಲ ಹಾವುಗಳು ಬಂದ್ಬಿಟ್ಟಿತ್ತು. ನಾಳೆ ಮಕ್ಕಳುಗಳು ಏನೋ ಹೋಗ್ಬಿಟ್ಟು ಏನೋ ಪ್ರಾಬ್ಲಮ್ ಆಗ್ಬಿಟ್ರೆ ಅಂದ್ರೆ ಅದಕ್ಕೋಸ್ಕರ ಹಾಕೊಂಡಿರೋದು ಆಯ್ತಲ್ಲ. ಒಂದು ಹಾಕೊಂಡಿರೋದು ಕಾರ್ಪೊರೇಷನ್ ಅಲ್ಲ.
ಇಲ್ಲ, ಪಾರ್ಕಿನ ಇಲ್ಲ, ಪಾರ್ಕಿನ ಮಧ್ಯಭಾಗದಲ್ಲಿ ಮಳೆ ನೀರಿನ ಚರಂಡಿನೂ ಹೋಗ್ತಾ ಇದೆ,
4 ವರ್ಷದಿಂದ ಉಪಯೋಗಿಸ್ತಾ ಇಲ್ಲ ಸರ್ ಅದು. ಹ್ಞೂ ಹೌದು, ಅದೆಲ್ಲ ಮೇಂಟೆನೆನ್ಸ್ ಮಾಡಬೇಕು ಸರ್.
ಮಾಡ್ಬೇಕು.
ಅದನ್ನ ದಯವಿಟ್ಟು ಮಾಡಿಸ್ಕೊಡಿ ಅಂತ ಅಷ್ಟೇ. ಎಲ್ಲ ದಯವಿಟ್ಟು ಮಾಡಿಸ್ಕೊಡಿ, ನಿಮ್ಮ ಕ್ಷೇತ್ರಕ್ಕೆ ಸೇರುತ್ತು ಅದು ಅಂತ.
ಯಾವುದು
ನಾವೇನ್ ಮಾಡೋಣ ಹೇಳಿ,
ಮೀಟಿಂಗು ಅದ್ ಮಾಡ್ಸೋಣ ಬಿಡಿ.
ಸರ್ ಹೇಳಿ
ಹಾಗಾಗಿ ಆ ಪಾರ್ಕಿನ ವಿಚಾರದಲ್ಲಿ
ಹೇಳಿ.
ಎಸ್ ಸರ್,
ಮಂಜು
JSS ಸಂಸ್ಥೆ ಅವ್ರ ಜೊತೆಗೆ ಷಡಾಕ್ಷರಿ ಅವರು ಇಲ್ಲೇ ಇದ್ದಾರೆ,
ಮಾತಾಡಿದೀವಿ ಸರ್.
ಇಲ್ಲೇ ಅಧ್ಯಕ್ಷರಿದ್ದಿಲ್ಲ ಸರ್, ಮಹದೇವಪ್ಪನವರು.
ಹಾ ಅಧ್ಯಕ್ಷರಿದ್ದಾರೆ.
ಸರ್, ಅದು ಪಾರ್ಕ್ ಬೀಗ ಹಾಕೊಂಡಿದೆ, ಓಪನ್ ಇದೆ,
ಅದನ್ನ
ಮೇಂಟೆನೆನ್ಸ್ ಆಗಬೇಕು ಅದು.
ಮೇಂಟೆನೆನ್ಸ್ ಆಗ್ಬೇಕು.
ಅದನ್ನ ಸ್ವಲ್ಪ ನೋಡ್ಕೊಂಡು ಏನ್ ಮಾಡ್ಬೇಕು ಮಾಡೋಣ.
ಆಯ್ತು ಸರ್, ಆಯ್ತು
ವಿಷಯ ಅದೊಂದು
ಯಾಕಂದ್ರೆ ಪಾರ್ಕಿನ್ಸ್ ವಿಚಾರ ಬಂದಾಗ ನಾವು ನಮ್ಮ ಮೂಡ ಸದಸ್ಯರಾಗಿದ್ದಂತ ರಾಜಣ್ಣ ಅವ್ರನ್ನ ನೆನ್ಸ್ಕೋಬೇಕು.
ಪಾಪ
ಗ್ರ್ಯಾಂಟ್ ಕೊಟ್ಟಿದ್ರು.
ಅವತ್ತು ಅವರ ಅನುದಾನ ಇಲ್ಲಿ ಕೊಟ್ಟು ಮತ್ತೆ ನಾವು ಅನುದಾನ ಹಾಕಿ ಅದ್ ಮಾಡಿರುವಂಥದ್ದು.
ಆಯ್ತು.
ಹೇಳಾಯ್ತು.
ಹಾಗಾಗಿ ಇವತ್ತೇನು
ಸರ್, ಥರ್ಡ್ ಮೈನ್
ಮಳೆ ನೀರು ಚರಂಡಿನೂ ಕ್ಲಿಯರ್ ಇಲ್ಲ, UGDನು ಬ್ಲಾಕ್, ಎರಡೂ ಬ್ಲಾಕು.
ಈಗ ನಾನ್ ನಿಮ್ಗೆ ಹೇಳುವಂಥದ್ದು ನೀವು ಯೋಚನೆ ಮಾಡಿ ಒಂದೊಂದು ಒಂದೊಂದು ಹೇಳಿದ್ರೆ ಎಲ್ಲ ಅಧಿಕಾರಿಗಳು ಕರ್ಕೊಂಡು ಬರೋದು ಕಷ್ಟ ಆಗುತ್ತೆ. ನಾನು ತಮ್ಗೆ ಹೇಳುವಂಥದ್ದು, ಬಡಾವಣೆಯ ಹಿತರಕ್ಷಣಾ ಸಮಿತಿ ನೀವು ಎಲ್ಲ ದೂರುಗಳನ್ನ ತಗೊಂಡು ನನಗೆ ಒಂದು ಪಟ್ಟಿ ಮಾಡಿಕೊಡಿ.
ಅದು.
ಯಾಕಂದ್ರೆ ಈ ರೀತಿಯಲ್ಲಿ ಒಬ್ಬೊಬ್ರಿಗೆ ಮಾತಾಡಿ ನನ್ನ ಮಾತು ಕೇಳಿಲ್ಲ, ನಿಮ್ಮ ಮಾತು ಕೇಳಿಲ್ಲ ಅನ್ನೋದು ಆಗ್ಬಾರ್ದು.
ಮಾತು ಹೇಳಿಲ್ಲ, ಆಗ್ಬಾರ್ದು.
ಎರಡನೇದೇನಾಗುತ್ತೆ, ನಾವು ಏನೇ ಕೆಲಸ ಮಾಡ್ಬೇಕಂದ್ರೂ ನೀವು ಒಂದು ಕುಟುಂಬ ನಿರ್ವಹಣೆ ಮಾಡುವಂಥದ್ದಕ್ಕೆ ಏನು ಕಷ್ಟ ಆಗುತ್ತೆ ಅನ್ನೋದು ನಿಮ್ಗೆ ಗೊತ್ತು, ನಾನು ಹೇಳೋದಲ್ಲ. ನಮಗೆ ಏಪ್ರಿಲ್, ಮೇ, ಜೂನ್ ಬಂದಾಗ ಮಕ್ಕಳ ಶಾಲಾ ಪ್ರವೇಶ ಇರುತ್ತೆ, ಅಲ್ಲಿಗೆ ವ್ಯಯ ಮಾಡುವಂಥದ್ದಕ್ಕೆ ಹಣ ಇಟ್ಟಿರ್ತಾರೆ ಅಲ್ವಾ? ದಸರಾ ರಜೆಗಳು ಬಂದಾಗ ಮಕ್ಕಳಿಗೆಲ್ಲ ಕರ್ಕೊಂಡು ಹೋಗೋಕ್ಕೆ ಇದು ಮಾಡ್ತಾರೆ. ಹಬ್ಬ ಹುಣ್ಣಿಮೆ ಬಂದಾಗ ಏನು ಮಾಡಬೇಕು ಅನ್ನೋದು ಇರ್ತಾರೆ. ನನಗೂ ಏನಾಗುತ್ತೆ, ಬಜೆಟ್ ಆಗುತ್ತೆ. ಬಜೆಟ್ ಆಗಿ ಆ ಬಾಬ್ತು ನಾನು ಆ ಹಣನ ನಾನು ಬಳಕೆ ಮಾಡ್ಕೊಳ್ಳುವಂಥದ್ದಕ್ಕೆ ನಿಯಮಗಳಿರುತ್ತೆ. ಯಾವುದೇ ಇವತ್ತು ಹೇಳಿದ ತಕ್ಷಣ ನಾಳೆ ಬಂದು ಶುರು ಮಾಡೋಕ್ಕಾಗಲ್ಲ. ಯಾಕೆ ಕೆಲವರು ಹೇಳ್ಕೊತಾರಲ್ಲ, ನಾನು ಹೋಗಿ ತೊಗೊಂಬಂದ್ಬಿಟ್ಟೆ ಅಂತ, ಏನು ಅಂತದಲ್ಲ.
ನಾನೇ ಮಾಡ್ಬಿಡ್ತೀನಿ ಅಂತ.
ತುಂಬ ಜನ ಇದ್ದಾರೆ,
ಇಲ್ಲಿ ಸುಮಾರು ಜನ ಇದಾರೆ ಅದನ್ನ
ಅದು ತುಂಬ ಜನ ಇದ್ದಾರೆ.
ರಾಜ್ಕುಮಾರ್ ರಸ್ತೆ ನಾನೇ ಮಾಡಿಸಿದೆ ಅಂತ ಹೇಳೋರು ಈ ಬಿಟ್ಟೋಗಿರೋದನ್ನ ಏನ್ ಮಾಡ್ಯಾರ ಅಂತ ಕೇಳಿ ಅವ್ರಿಗೇನೆ.
ಈಗ
10 ಕೋಟಿ PWD ತಂದು ನಾನು ಇಲ್ಲಿ ಮಾಡಿಸಿದ್ದೀನಿ. ನಮ್ಗೇನಾಗುತ್ತೆ, ನಮ್ಮ ಈ ಭಾಗದ ರಸ್ತೆ ಸಂಪರ್ಕ ವ್ಯವಸ್ಥೆ ಚೆನ್ನಾಗಿದ್ದಾಗ ಈ ಭಾಗ ಅಭಿವೃದ್ಧಿ ಆಗುತ್ತೆ ಅನ್ನೋ ಒಂದು ಕಲ್ಪನೆ ಇಟ್ಕೊಂಡು ನಾನು ಕೆಲಸ ಮಾಡ್ತಿರೋವಂಥದ್ದು. ನಾನು ಮಾಡಿದ ಕೆಲಸ ಯಾಕೆ ಹೇಳಲ್ಲ ಅಂತ ಹೇಳಿದಾಗ, ನೀವು ನನಗೆ ಮತ ಹಾಕಿರೋದೇ ನಿಮ್ಗೆ ಸೇವೆ ಮಾಡೋಕ್ಕೆ, ನಿಮಗೆ ಉಪಯುಕ್ತವಾಗುವಂಥ ಕೆಲಸ ನಾನು ಮಾಡಿದ್ರೆ ನನ್ಗೆ ಗೊತ್ತಿರ್ತದೆ ಯಾರಿಗೆ ಮಾಡಿರ್ತೀವಿ ಅವ್ರಿಗೆ ಅದನ್ನು ಅದರ ಪ್ರಯೋಗನೂ ಆಗಬೇಕು, ಪ್ರಯೋಜನವೂ ಆಗಬೇಕು.
ಕೆಲಸ ಮಾಡಕ್ಕೆ
ಯಾಕೆ ನಾನು ಪ್ರಚಾರ ಮಾಡ್ಕೊಳಕ್ಕೆ ಹೋಗಲ್ಲ ಅಂತ ಹೇಳಿದಾಗ, ಇಲ್ಲ ಈ ಭಾಗದಲ್ಲಿ ಮಾಡಿ ಪಕ್ಕದ ಬಡಾವಣೆಯಲ್ಲಿರುವಂಥ ಸಮಸ್ಯೆ ಏಕಕಾಲಕ್ಕೆ ಮಾಡೋಕ್ಕೂ ನನಗೂ ಕಷ್ಟ ಆಗುತ್ತೆ. ಸೊ ಒಂದೊಂದು ಅಂತ ಮಾಡ್ಕೊಂಡು ಹೋಗ್ತಾ ಇದೀವಿ. ಹಿಂದೆ ಇದ್ದಂಥ ಸಮಸ್ಯೆ ಇವತ್ತು ನಮ್ಮಲ್ಲಿ ಇಲ್ಲ. ನೀವು ಕೊಟ್ಟಂಥ ಶಕ್ತಿಯನ್ನು ನಾವು ಬಳಕೆ ಮಾಡಿಕೊಂಡು ಈ ಭಾಗದ ಅಭಿವೃದ್ಧಿ ಮಾಡುವಂಥದ್ದಕ್ಕೆ ಏನು ಮಾಡಿದ್ದೀವಿ ಅನ್ನೋದು ನಿಮ್ಮ ಮುಂದೆ ಇದೆ. ಈಗ ಇನ್ನೂ ಹೆಚ್ಚಾಗಿ ಬೇಕಾಗಿರುವಂಥದ್ದಕ್ಕೆ ನೀವು ನಿಮ್ಮ ಬಡಾವಣೆ ಹಿತರಕ್ಷಣಾ ಸಮಿತಿಯವರು ಕುಂತು ಒಂದು ಪಟ್ಟಿ ಮಾಡ್ಕೊಳ್ಳಿ, ಯಾವ್ಯಾವ ಭಾಗದಲ್ಲಿ ಏನೇನು ಸಮಸ್ಯೆ ಇದೆ ಅಂತ ಮಾಡ್ಕೊಂಡು ಅದನ್ನು ಏನು ಮಾಡಬೇಕು, ಯಾವ ರೀತಿ ಮಾಡಬೇಕು, ನಾವು ಕುಂತು ಚರ್ಚೆ ಮಾಡಿ ಅದಕ್ಕೆ ಒಂದು ಕಾಯಕಲ್ಪ ಕೊಡೋಕ್ಕೆ ಸಾಧ್ಯ ಆಗುತ್ತೆ.
ಅಷ್ಟೇ. ನೋಡೋಣ ಮೀಟಿಂಗ್
ಸೊ ನಿಮಗೆ ಎಲ್ಲರಿಗೂ ಮತ್ತೊಮ್ಮೆ ನನ್ನ ಧನ್ಯವಾದಗಳನ್ನ ಅರ್ಪಿಸಿ.
ನಾನು ಹೃತ್ಪೂರ್ವಕ ಸ್ವಾಗತವನ್ನು ಬಯಸ್ತೇನೆ. ಹಾಗೆ ಯಾರು ಅನ್ಯತಾ ಭಾವಿಸಬೇಡ್ರಿ, ನಮ್ಮ ಹಿತರಕ್ಷಣಾ ಸಮಿತಿಯ ಅಧ್ಯಕ್ಷರಾದಂತಹ ಮಾನ್ಯ ಅವಿನಾಶ್ ಅವರಿಗೆ ಹೃತ್ಪೂರ್ವಕ ಸ್ವಾಗತ.
ಅದ್ಯಾಕೆ ಅನ್ಯತ
ಎಲ್ಲ ಎಲ್ರಿಗೂ ಒಟ್ಟಿಗೆ ಹೇಳೋಣ ಅನ್ಕೊಂಡೆ,
ಇಲ್ಲ, ನೀನು ಹೇಳಿದ ವಿಚಾರ
ಎಲ್ಲ ನಮ್ಮ ನಾಯಕರುಗಳು, ನಮ್ಮ ಹಿತರಕ್ಷಣಾ ಸಮಿತಿಯ ಅಧ್ಯಕ್ಷರು, ಕಾರ್ಯದರ್ಶಿ ಹಾಗೂ ಇತರ ಎಲ್ಲ ನಮ್ಮ ಹಿತರಕ್ಷಣಾ ಸಮಿತಿಗಳ
ಶುಭ ಅದು. ಬಾ
ಬನ್ನಿ ಬನ್ನಿ, ಒಳಗಡೆ ಬನ್ನಿ
ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳು,
ಪದಾಧಿಕಾರಿ
ಬನ್ನಿ ಮೇಡಮ್,
ಸದಸ್ಯರುಗಳನ್ನ ಒಳಗೊಂಡಂತೆ ಎಲ್ರಿಗೂ ಸ್ವಾಗತವನ್ನು ಬಯಸ್ತೇನೆ. ಎಲ್ರಿಗೂ ಶುಭ ಸೂಚನೆ ಏನು ಅಂತ ಹೇಳಿದ್ರೆ,
ಎಲ್ಲರೂ ಶಾಮಿಯಾನ ಒಳಗಡೆ ಬಂದ್ಬಿಡಿ.
ಎಲ್ರಿಗೂ ಶುಭ ಸೂಚನೆ ಏನು ಅಂತ ಹೇಳಿದ್ರೆ, ನಾವು ಕೆಲಸ
ಬನ್ನಿ ಬನ್ನಿ ಬನ್ನಿ.
ನಮಗೆಲ್ಲ ಇದೆ ಆಯ್ತಾ. ಹೀಗೆ ಮಾನ್ಯ ಶಾಸಕರೇ, ಒಂದೇ ಒಂದು ಮಾತು ನಮ್ಮ ಎಲ್ಲರ ಪರವಾಗಿ ಆಯ್ತಾ. ಈಗಾಗಲೇ ತಾವು ನಾವುಗಳು ಕೇಳಿದ್ದಂತಹ ಎಲ್ಲ ಕೆಲಸಗಳನ್ನ ತಾವು ಮಾಡಿಕೊಡ್ತಾ ಇದ್ದೀರಿ ಆಯ್ತಾ. ಈಗಾಗಲೇ ನಮ್ಮ 35ರ ಭಾಗದ ಆಲ್ಮೋಸ್ಟ್ 60-70% ಕೆಲಸಗಳನ್ನ ಈಗಾಗಲೇ ಮಾಡಿಕೊಟ್ಟಿದ್ದೀರಿ. ಯಾವ್ದು ಎಲ್ಲ ರೀತಿ ಸ್ಪಂದಿಸ್ತಾ ಇರೋದಕ್ಕೆ ಎಲ್ಲರ ಮುಖೇನ ತಮಗೆ ಹೃತ್ಪೂರ್ವಕ ವಂದನೆಗಳು. ನಾನಾದ್ರೂ ಹೇಳಕ್ ಇಷ್ಟಪಡ್ತೀನಿ, ನಮ್ಮ ಎಸ್ಪೆಷಲಿ ನಮ್ಮ 35ನೇ ವಾರ್ಡಿನ ಜನತೆ ಹೇಗಿದ್ದಾರೆ ಅಂತ ಹೇಳಿದ್ರೆ, ಹೆಚ್ಚು ನಮ್ಮಲ್ಲಿ ಹಿತರಕ್ಷಣಾ ಸಮಿತಿಗಳಿವೆ. ಎಲ್ಲ ಮೂಲಾಗ ಹೋದ್ರು ಅಲ್ಲಿಯ ಒಂದು ಹಿತರಕ್ಷಣಾ ಸಮಿತಿ ಇದೆ.
ಶ್ರೀಕಾಂತ್ ಮೂರ್ತಿ ಅವ್ರು ಎಲ್ಲೋದ್ರು?
ಇಷ್ಟು
ನಿಮ್ ಕಾಣ್ತಾ ಇರ್ಬೇಕಣ್ಣ ನನ್ಗೆ.
ಚಿಕ್ಕದಾದ್ರೂ ಕೂಡ ಇಲ್ಲೊಂದು ಚಿಕ್ಕ ಒಂದು ಸಂಸ್ಥೆಯನ್ನು ಮಾಡಿಕೊಂಡು ಇಷ್ಟೇ ಭಾಗದಲ್ಲೂ ಕೂಡ ಅವರವರ ಹಿತವನ್ನು ಕಾಪಾಡ್ಕೊಂಡು ಬರ್ತಾ ಇದ್ದಾರೆ. ಹಾಗೆ ತಮ್ಮ ಆಸೆ ಇರೋದು ಹಾಗೆ ಇಡೀ ಫುಲ್ ಕ್ಷೇತ್ರದಲ್ಲಿ ಎಲ್ಲ ಕಡೆನೂ ಇದೇ ಥರ ಇರಬೇಕು ಅನ್ನೋದು ನಮ್ಮ ಮಾನ್ಯ ಶಾಸಕರ ಆಸೆ, ಯಾವಾಗಲೂ ಹೇಳ್ತಾ ಇರ್ತಾರೆ. ನಾನು ಹೇಳೋದು ಒಂದೇ, ದಯಮಾಡಿ ತಮ್ಗಳಿಗೆಲ್ಲ ಕೈ ಮುಗಿದು ಕೇಳ್ಕೊಳ್ಳೋದು ಇಷ್ಟೇ, ಯಾರು ತಮ್ಮ ಜೊತೆ 24 ಗಂಟೆ ಕೆಲಸ ಮಾಡ್ತಿದ್ದಾರೆ ಅವ್ರ ಜೊತೆ ತಾವುಗಳು ನಿಂತ್ಕೋಬೇಕಾದ ಅವಶ್ಯಕತೆ ಇದೆ. ತುಂಬ ನೋವಿರೋದನ್ನು ಎಲ್ಲರ ಎದುರುಗಡೆ ಹೇಳ್ಬಿಡ್ತಾ ಇದ್ದೀನಿ. ಎಷ್ಟು ಈಗ ಹಿಂದೆ ಇದು 56ನೇ ವಾರ್ಡ್ ಆಗಿದ್ದಾಗ ಮಿನಿಮಮ್ ಅಂತ ಹೇಳಿದ್ರೆ ಒಂದು 50ರಿಂದ 60 ಕೋಟಿ ಕೆಲಸಗಳನ್ನು ಮಾಡಿಕೊಟ್ರು. 50ರಿಂದ 60 ಕೋಟಿ ಅವ್ರ ಮೇಲೆ ಚಾಮುಂಡೇಶ್ವರಿಗಿತ್ತು, ಏನು ಕೆಲಸಗಳಾಗಿರಲಿಲ್ಲ.
ಇಲ್ಲ, 2008ರ ಹಿಂದೆ ಚಾಮುಂಡೇಶ್ವರಿ ಕ್ಷೇತ್ರ
ನಮಗೆ ಸೇರಿದ ನಂತರ ತಿರುಗಿ ಒಬ್ರು ನೋಡ್ತಾ ಇರಲ್ಲ.
ಶಾಸಕರಿಗೆ ನೋಡೇ ಇಲ್ಲ.
ಮಹೇಶ್ ಅಣ್ಣಂಗೆ ಚೆನ್ನಾಗಿ ಗೊತ್ತಿದೆ, ಯಾಕಂದ್ರೆ ಅವ್ರದ್ದು ಲೇಔಟ್ ಇಲ್ಲಿತ್ತು. ಯಾವ ಪರಿಸ್ಥಿತಿಗಳಲ್ಲ ಅವಾಗ, ಯಾವ ಪರಿಸ್ಥಿತಿಗಳಲ್ಲಿ ಇತ್ತು ಅಂತ ಅವ್ರಿಗೆ ಚೆನ್ನಾಗಿ ಗೊತ್ತಿತ್ತು. ಯಾವಾಗಲೂ ಪ್ರತಿ ದಿನ, ಪ್ರತಿ ತಿಂಗಳು, 2 ತಿಂಗಳು ಒಂದ್ಸಲ, 3 ತಿಂಗಳಿಗೆ ಒಂದ್ಸಲ ಮಹೇಶ್ ಅಣ್ಣವ್ರು ಅವಾಗ ಭೇಟಿ ಮಾಡ್ಬಿಟ್ಟು ಇಲ್ಲ ಹಿಂಗಾಗಬೇಕು ಹಿಂಗಾಗಬೇಕು ಅಂತ ಕೇಳೋರು. ಹಾಗೆ ಇತರೆ ಎಲ್ಲ ಪ್ರೈವೇಟ್ ಲೇಔಟ್ಗಳೇ ಇದ್ದಿದ್ದಿಲ್ಲಿ, ಇಲ್ಲಿ ಗೌರ್ಮೆಂಟ್ ಲೇಔಟ್ಗಳು ಇದ್ದಿದ್ದು ತುಂಬ ಇಲ್ಲವೇ ಇಲ್ಲ. ಅದನ್ನು ಮೂಡಾದಲ್ಲಿ ತಗೊಂಡು ಪ್ರತಿಯೊಂದು ಇವತ್ತು ಕೂಡ ಯರಗನಹಳ್ಳಿಯಿಂದ ಕಲ್ಯಾಣಗಿರಿವರೆಗೆ ಏನು ಕೆಲಸಗಳಾಗಿದೆಯೋ ಮಾನ್ಯ ಶಾಸಕರಾದಂಥ ತನ್ವೀರ್ ಸೇಠ್ ಸಾಹೇಬರು ಮಾಡಿಕೊಟ್ಟಿರುವಂಥ ಕೆಲಸಗಳು. ಒಬ್ಬ ನಿಮ್ಗಳಿಗೆ ನಾನು ಮಾಡಿಸ್ದೆ, ನಾನು ಮಾಡಿಸ್ದೆ, ನಾನು ಮಾಡಿಸ್ದೆ ಅಂತ ಇಲ್ಲಿ ಯಾವುದೇ ಕೆಲಸಗಳನ್ನು ಮಾನ್ಯ ಶಾಸಕರು ಬಿಟ್ಟು ಇನ್ಯಾರೂ ಕೆಲಸ ಮಾಡಿಲ್ಲ. ಸುಮ್ಮನೆ ಯಾರೇ ಹೇಳಿದ್ರು ಅದು ಕತೆ ಮಾತ್ರ ಅಷ್ಟೇ. ಆ ಕತೆಗಳನ್ನ ನಮ್ಮಲ್ಲಿ ಎಷ್ಟು ತೀಕ್ಷ್ಣವಾಗಿ ಹೇಳ್ತಾರೆ ಅಂತ ಹೇಳಿದ್ರೆ ಎಲ್ಲರ ತಲೆ ನನಗೆ ಕೇಳ್ತಾರೆ ಕ್ವಶನ್ನ, ಬೇರೆಯವ್ರಿಗೆ ಕೇಳಿ ಪರವಾಗಿಲ್ಲ, ನನಗೆ ಕೇಳ್ತಾರೆ, ಇದು ಇಂಥವ್ರು ಮಾಡಿಸ್ಕೊಂಡ್ ಬಂದ್ಬಿಟ್ರಂತೆ. ಅಲ್ಲ ಕಣ್ರಿ, ಸರ್ಕಾರ ಇರೋದು ಕಾಂಗ್ರೆಸ್ ಪಕ್ಷ, ಶಾಸಕರಿರೋದು ತನ್ವೀರ್ ಸೇಠ್ ಅವರು, 6 ಬಾರಿಯಿಂದ ಶಾಸಕರಿರೋದು ತನ್ವೀರ್ ಸೇಠ್ ಅವರು. ಅವ್ರ ಗಮನಕ್ಕೆ ಬರದಲ್ಲ ಯಾವುದನ್ನು ಮಾಡೋಕ್ಕಾಗೋದಿಲ್ಲ, ಮಾಡ್ಕೊಂಡ್ ಬಂದಿದ್ದಾರೆ. ಅವ್ರಿಗೇನು ನಮ್ಮ ಶಾಸಕರಿಗಿರೋ ಒಂದೇ ಒಂದು ಕೆಟ್ಟ ಗುಣ ಏನು ಅಂತ ಹೇಳಿದ್ರೆ ಸ್ವಲ್ಪ ತೋರ್ಪಡಿಕೆ ಮಾಡೋಕ್ಕಿಲ್ಲ, ಮಾಡಿದ ಕೆಲಸನ ತೋರಿಸ್ಕೊಳ್ಳಲ್ಲ. ನಾವು ಅವರ ಅನುಯಾಯಿಗಳಾಗ್ಬಿಟ್ಟು ನಾವು ಮಾಡಿದ ಕೆಲಸಗಳನ್ನು ತೋರಿಸ್ಕೊಳ್ಳಲ್ಲ, ಅದೇ ತಪ್ಪಾಗಿರೋದು ನಮ್ಮ ಕೆಲಸ. ನಿಂತ್ಕೊಂಡು 24x7 ಕೆಲಸ ಮಾಡಿದ್ರು ಕೂಡ ಈಗ ಇಲ್ಲಿ ಕಾರ್ಪೊರೇಷನ್ ಅವಧಿ ಮುಗ್ದಿದೆ, ಕಾರ್ಪೊರೇಟರ್ ಇಲ್ಲ, ಆದರೂ ಕೂಡ ಯಾರಿಗೂ ಫೀಲ್ ಆಗಿಲ್ಲ ಕಾರ್ಪೊರೇಟರ್ ಇಲ್ಲ ಅಂತ.
ದಯಮಾಡಿ ತಾವೆಲ್ಲ ಹೇಳ್ಬೇಕು, ಯಾರಿಗಾರ ಕಾರ್ಪೊರೇಟರ್ ಇಲ್ಲ ಅನ್ನೋ ಫೀಲಿಂಗ್ ಬಂದಿದ್ಯಾ? ಇತ್ತೀಚೆಗೆ ಅಂದ್ರೆ ಯಾಕೆ ಅಂತ ಹೇಳಿದ್ರೆ 24x7 ಎಲ್ಲ ಕೆಲಸಗಳನ್ನು ಮಾಡ್ತಾ ಇದ್ದೇವೆ.
ಕಾರ್ಪೊರೇಟರ್ ಇಲ್ಲ ಇದ್ದಾರೆ ಅಂತ ಬಂದಿಲ್ಲ.
Thank you. ನಾನು ಇಷ್ಟೇ ಕೇಳೋದು, ಇಲ್ಲಿವರೆಗೂ ಏನು ಸಹಕಾರ ಕೊಟ್ಟಿದ್ರೆ ಮುಂದಿನ ದಿನಗಳಲ್ಲೂ ಅಷ್ಟೇ ಸಹಕಾರ ಕೊಡಿ. ನಾವು ನಿಮ್ಮ ಜೊತೆಗಿದ್ದೇವೆ, ಯಾವಾಗಲೂ ನಮ್ಮ ಶಾಸಕರು ನಿಮ್ಗಳ ಜೊತೆಗಿದ್ದಾರೆ. ಯಾವುದೇ ಕೆಲಸಗಳನ್ನು ಹೇಳಿದ್ರು ಅವ್ರು ತತ್ಕ್ಷಣ ನಾವು ಹೇಳಿದ್ದು ಇನ್ನು ಒಂದು ತಿಂಗಳಿಗೆ ಕೆಲಸ ಮಾಡ್ಕೊಂಡು ಬರ್ತಾ ಇದ್ದಾರೆ. ವರ್ಷಾನುಗಟ್ಟಲೆ ಆಗ್ತಾ ಇತ್ತು ಪ್ರತಿದಿನ ಎಲ್ಲ ಮೂಲದ. ಈಗ ಮೂರ್ನಾಲ್ಕು ರಿಕ್ವೆಸ್ಟ್ಗಳನ್ನು ಎಲ್ಲರೂ ಕೊಟ್ಟರವಾಗಿ ನನಗಿನ್ನ ಚೆನ್ನಾಗಿ ಮಾನ್ಯ ಶಾಸಕರು ಹೇಳ್ತಾರೆ, ಆಯಿತಾ? ನಾನೀಗ ಆಲ್ರೆಡಿ ಸಾಕಷ್ಟು ಬಾರಿ ತಮಗೆಲ್ಲ ಹೇಳಿದ್ದೇನೆ. ನಾನು ಹೇಳಿದ್ದು ಮುಟ್ಟುತ್ತೆ, ಮನೆ ಮುಟ್ಟಿಲ್ಲ ಅಂತ ಅನ್ಕೊಂಡಿದ್ದೀನಿ. ತಾವು ಹೇಳಿದ್ರೆ ಮನ ಮುಟ್ಟುತ್ತೆ ಅಂತ ಅನ್ಕೊಂಡಿದ್ದೀನಿ. ದಯಮಾಡಿ ಅದನ್ನು ನಾವು ಮಾಡಿರುವಂಥ ಪ್ರೋಸೆಸ್ಗಳನ್ನು ಮಾನ್ಯ ಶಾಸಕರು ತಮ್ಮ ಭಾಷಣದಲ್ಲಿ ಹೇಳ್ತಾರೆ. ಇಷ್ಟು ಮಾತನ್ನು ಹೇಳ್ತಾ ನಮ್ಗೆ.
Nandini, BharathNewstv, Mysore.